ಕೈ ಬಿಡಿ, ಒಂದು ನಿಮಿಷ ಇರಿ ಬ್ರೋ, ಇರಿ ಬ್ರೋ, ಆಯ್ತು ಇರಿ, ಫೋನ್ ಮಾಡ್ತೀನಿ ಇರಿ ಬ್ರೋ.
ಕೂತ್ಕೊಳ್ಳೆ ಕೂತ್ಕೊಳ್ಳೆ.
ವೀಡಿಯೋ ಮಾಡಿ ಬ್ರೋ, ವೀಡಿಯೋ ಮಾಡಿ ಬ್ರೋ, ಇದೆಲ್ಲ ರೆಕಾರ್ಡ್ ಆಗಲಿ, ವೀಡಿಯೋ ಮಾಡಿ ಬ್ರೋ.
ಹಲೋ ಹಲೋ.
ಬ್ರೋ ಚೆನ್ನೈ ಬಗ್ಗೆ ನಾ ಮಾತಾಡ್ತೀನಿ ಬ್ರೋ, ನಮ್ಗೆ ಆಗಲ್ಲ ಆಪೋಸಿಟ್ ಟೀಮು.
ಎಂತಕ್ಕೆ ಮಾತಾಡ್ತೀಯ ನೀನು?
ಏಯ್ ಮಾಡಬಾರ್ದು,
ಅದಕ್ಕೆ ನಾವೇನ್ ಮಾಡೋಣ?
ಯಾಕೆ ಮಾಡಬಾರ್ದು ಬ್ರೋ?
ಮಾಡಬಾರ್ದು ಅಂದ್ಮೇಲೆ ಮಾಡಬಾರ್ದು.
ನಾ ಮಾಡ್ತೀನಿ ಬ್ರೋ.
RCB ಬಗ್ಗೆ ಮಾಡಬಾರ್ದು.
ಬ್ರೋ ನನ್ನ ಇಷ್ಟ ಬ್ರೋ.
GT ಸಿಗಲ್ವಾ? ಮುಂಬೈ ಸಿಗಲ್ವಾ? ಚೆನ್ನೈ ಸಿಗಲ್ವಾ?
ಬ್ರೋ ನನ್ನ ಇಷ್ಟ RCB.
Calcutta ಸಿಗಲ್ವಾ?
ಬ್ರೋ ಚೆನ್ನೈ ಬಗ್ಗೆನ ಕೆಟ್ಟದಾಗ ಎಲ್ಲಿ ಮಾತಾಡಿದೀನಿ ತೋರ್ಸು ಬ್ರೋ, ತೋರ್ಸು ಬ್ರೋ.
ಆ
ತೆಗಿ ನೀನು ಐಡಿ ತೆಗಿ, ತೆಗಿ ನೀನು ಐಡಿ ತೆಗಿ.
ಹಾಂ ತೆಗೆದು ನೋಡಿ, ನೀವೇ ತಾನೇ ಹೇಳಿದ್ದು. ಕಂಪ್ಲೇಂಟ್ ಕೊಡು ಗುರು, ಕಂಪ್ಲೇಂಟ್ ಕೊಡು ಹೋಗು,
ನಾನೇ ಕೊಡೋಣ? ಯಾಕೆ ಕೊಡೋಣ?
ಏಯ್ ನೀನು ಬೇಕಾಗಿರೋದು, ನೀನ್
ಕೊಡು ಹೋಗು. ಏ
ಎಂತ ಕೊಡೋದ?
ಮಾತಾಡೋದು.
ಎಂತ ಕೊಡೋಣ?
ಕರ್ನಾಟಕದಲ್ಲಿ ಇದ್ಕೊಂಡು ನೀವು ಚೆನ್ನೈಗೆ ಸಪೋರ್ಟ್ ಮಾಡ್ತೀರ, ನನ್ನ ಮೇಲೆ ಕೈ ಮಾಡಿದ್ರೆ? ಬ್ರದರ್ RCB GT match ಇದೆ ನೋಡಿ ಬ್ರದರ್. ಎಲ್ಲಿ RCB ಅನ್ನೋ ಪದ ಇರುತ್ತೆ ಅಲ್ಲಿ ಜಯ ಇದ್ದಿದ್ದೆ ಗುರು. ಇಷ್ಟು ವರ್ಷ ಹೊಸ ಅಧ್ಯಾಯ ಯಾವುದು, ಹೊಸ ಅಧ್ಯಾಯ ಯಾವುದು ಅಂತ ಕೇಳ್ತಾ ಇದ್ರಲ್ಲ, ಇದು ನಿಜವಾದ ಹೊಸ ಅಧ್ಯಾಯ ಅಂದರೆ ಸೀಸನ್ 18ರಲ್ಲಿ. ಯಾಕಂದರೆ ಜೆರ್ಸಿ ನಂಬರ್ 18 ಯಾರ್ದು ಅಂತ ಗೊತ್ತಲ್ಲ, ಸೀಸನ್ 18 ಪಕ್ಕ ಕಿಂಗು. ಈ ಸಲ ಕಪ್ಪು ಹೊಡೆಯೋದಂತ 100% ನಿಜ ಗುರು. ನಾಳೆ GT ಮ್ಯಾಚಲ್ಲಿ ಅತಿ ಹೆಚ್ಚು ರನ್ ಹೊಡೆಯೋದು ನಮ್ಮ ವಿರಾಟ್ ಕೊಹ್ಲಿ ಅವರೇ ಗುರು, ಅದಂತೂ 100%. ಆಯ್ತು, ಇರಿ ಇರಿ ಬ್ರದರ್ ಒಂದು ನಿಮಿಷ.
ಆಫ್ ಮಾಡ್ಸು, ಒಂದು ನಿಮಿಷ ಆಫ್ ಮಾಡ್ಸು, ಕ್ಯಾಮ್ರಾ ಆಫ್ ಮಾಡು.
ಏನು ಹೇಳಿ?
ಅಲ್ಲ, RCB ಬಗ್ಗೆ ಮಾತಾಡೋಕ್ಕೆ, ಏಯ್ RCB ಇವಾಗ ಒಂದು ನಿಮಿಷ, RCB ಬಗ್ಗೆ ಮಾತಾಡೋಕ್ಕೆ ಏನು ಅಧಿಕಾರ ಐತೆ?
ಕೈ ಎತ್ತಿ ಬ್ರದರ್, ಕೈ ಎತ್ತಿ, ಕೈ ಎತ್ತಿ ಮಾತಾಡಿ, ಕೈ ಎತ್ತಿ ಮಾತಾಡಿ. ನಾನು ಅಭಿಮಾನಿ ಬ್ರೋ, RCB ಅಭಿಮಾನಿ.
ಏನು ಅಧಿಕಾರ ಐತೆ? CSK ಬಗ್ಗೆ ಏನ್ತಿಕ್ ಮಾತಾಡ್ತೀಯಾ ಅದನ್ನ ಹೇಳು.
CS ಬ್ರೋ, ನಾವು ಕರ್ನಾಟಕದವ್ರು. ಕೈ ಎತ್ತಿ ಬ್ರೋ.
ಏ ನಿನ್ ಏಯ್ ನೀ ಇಡ ಕೊಡ ಇಡ ಏಯ್ ಬಿಡ.
ನೀವ್ಯಾರು, ನೀವ್ಯಾರು, ನೀವ್ಯಾರು? ಏಯ್ ಬ್ರೋ, ನೀವ್ಯಾರು ಹೇಳಿ, ನೀವ್ಯಾರು ಬ್ರೋ?
ಏಯ್ ನಾ ಚೆನ್ನೈ, ಚೆನ್ನೈಯವರಪ್ಪ.
ಹಾಂ ಅದಕ್ಕೆ ಬ್ರೋ ಕರ್ನಾಟಕದಲ್ಲಿ ಇದ್ಕೊಂಡು ಚೆನ್ನೈಗೆ ಸಪೋರ್ಟ್ ಮಾಡ್ತೀರಲ್ಲ ಬ್ರೋ.
ನೀನ್ ಏಂತಿಕ್ ಮಾತಾಡ್ತೀಯಾ?
ನಮ್ದು RCB team,
RCB ಬಗ್ಗೆ ಏಂತಿಕ್ ಮಾತಾಡ್ತೀಯಾ?
RCB
ಮಾತಾಡಬಾರ್ದು ಬಾ,
ನಾ RCB team bro.
ನೀ ಮಾತಾಡಪ್ಪ, ಚೆನ್ನೈ ಬಗ್ಗೆ ಯಾಕೆ ಮಾತಾಡ್ತೀಯ?
ಮಾತಾಡಬಾರ್ದು ಅಂದ್ಮೇಲೆ ಮಾತಾಡಬಾರ್ದು.
ಬ್ರೋ ಚೆನ್ನೈ ಬಗ್ಗೆ ನಾ ಮಾತಾಡ್ತೀನಿ ಬ್ರೋ, ನಮ್ಗೆ ಆಗಲ್ಲ ಆಪೋಸಿಟ್ ಟೀಮು.
ಎಂತಕ್ಕೆ ಮಾತಾಡ್ತೀಯ ನೀನು?
ಏಯ್ ಮಾಡಬಾರ್ದು,
ಅದಕ್ಕೆ ನಾವೇನ್ ಮಾಡೋಣ?
ಯಾಕೆ ಮಾಡಬಾರ್ದು ಬ್ರೋ?
ಮಾಡಬಾರ್ದು ಅಂದ್ಮೇಲೆ ಮಾಡಬಾರ್ದು.
ನಾ ಮಾಡ್ತೀನಿ ಬ್ರೋ, ಬ್ರೋ ನಾ ಮಾಡ್ತೀನಿ.
RCB ಬಗ್ಗೆ ಮಾಡಬಾರ್ದು.
ನಾನು RCB. ನೀವು ಮಾಡ್ರಿ, ನೀವು ಮಾಡ್ರಿ.
CSK ಜೈ ಅನ್ನು, CSK ಜೈ ಅನ್ನು. ಏಂತಿಕ್ RCB ಬಗ್ಗೆ ಹೇಳ್ತೀಯಾ?
ಅನ್ನಲ್ಲ ಬ್ರೋ, ಅನ್ನಲ್ಲ.
ಏಂತಿಕ್? ಏಯ್ ಕೊಡ ಇಲ್ಲಿ.
ಏಯ್ ಬ್ರೋ, ಕೈಯೆಲ್ಲ ಇಡಬಾರ್ದು.
ಏಯ್
ಏನು ಏನು ಏನಕ್ಕೆ ಬ್ರೋ ಇದೆಲ್ಲ
ಏಯ್ ಏಯ್
ಏಯ್ ಏಯ್
ಇಟ್ಕೋಬೇಡಿ, ಸೀರಿಯಸ್ ಆಗಿ ಹೇಳ್ತೀನಿ, ಇದೆಲ್ಲ ಇಟ್ಕೋಬಾರ್ದು.
ಕೂತ್ಕೊಳ್ಳೆ ಕೂತ್ಕೊಳ್ಳೆ, ಕುಣ್ಸ ಅನ್ನ ಹಿಡ್ಕೊ ಇಲ್ಲ,
ಇರಿ ಇರಿ, ಏನು ಕೈ ಬಿಡಿ, ಕೈ ಬಿಡಿ, ಒಂದು ನಿಮಿಷ ಇರಿ ಬ್ರೋ, ಇರಿ ಬ್ರೋ, ಆಯ್ತು ಇರಿ, ಫೋನ್ ಮಾಡ್ತೀನಿ ಇರಿ ಬ್ರೋ.
ಕೂತ್ಕೊಳ್ಳೆ ಕೂತ್ಕೊಳ್ಳೆ. ಏಯ್
ವೀಡಿಯೋ ಮಾಡಿ ಬ್ರೋ, ವೀಡಿಯೋ ಮಾಡಿ ಬ್ರೋ, ಇದೆಲ್ಲ ರೆಕಾರ್ಡ್ ಆಗಲಿ, ವೀಡಿಯೋ ಮಾಡಿ ಬ್ರೋ, ವೀಡಿಯೋ ಮಾಡಿ ಬ್ರೋ.
ಹಲೋ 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 ಹಲೋ.
ನಾನು ಫೋನ್ ಮಾಡ್ತೀನಿ ಇರು ಬ್ರೋ.
ಏಯ್ ಬರ ಇಲ್ಲಿ, RCB ಬಗ್ಗೆ ಮಾತಾಡ್ತಾ ಇರ್ತಾನಲ್ಲ, ಬರ ಇಲ್ಲಿ, ಇಲ್ಲೇ ಇಲ್ಲೇ ಅವನೇ.
ಏನು ಹೇಳು? ಕೈ ಎತ್ತಿ, ಕೈ ಎತ್ತಿರಿ, ಕೈ ಎತ್ತು ಬ್ರೋ, ಕೈ ಎತ್ತು ಬ್ರೋ. ನೀವು ಯಾರು ಹೇಳಿ ಫಸ್ಟು, ನೀವು ಯಾರು ಗುರು?
ಕೂತ್ಕೊಳ್ಳಲ್ಲಿ, ಕೂತ್ಕೊಳ್ಳ. ಆ ಇಲ್ಲ ಇಲ್ಲ ಬಾ ಬಾ.
ಏ ಇದೆಲ್ಲ ರೆಕಾರ್ಡ್ ಆಗ್ಬೇಕು ಬ್ರೋ. ಇರೋ ಬ್ರೋ, ನೀವು ಯಾರು ಹೇಳಿ, ಒಂದು ನಿಮಿಷ ಇರು. ಯಾರು ಹೇಳಿ, ನೀವ್ಯಾರು, ನೀವ್ಯಾರು,
ಏಯ್ ಲಾಕ್ ಮಾಡ ಅವನ್ನ, ಲಾಕ್ ಮಾಡಿ ಕುಣ್ಸು ಅವನ್ನ.
ನಾವು
ನೀವ್ಯಾರು ಬ್ರೋ?
ಅಯ್ಯ ಕೂತ್ಕ, ಅಯ್ಯ ಕುಣ್ಸ ಅವನ.
ಬ್ರೋ ನನ್ನ ಇಷ್ಟ ಬ್ರೋ. ಬ್ರೋ ತಳ್ಳೋದೆಲ್ಲ ಬೇಡ ಬ್ರೋ, ತಳ್ಳೋದೆಲ್ಲ ಬೇಡ.
ಏಯ್ ಕುಣ್ಸ್.
ಏನು ಕೇಳಿ, ಏನು ನಾನು ಸಾರಿ ಯಾಕೆ ಕೇಳಬೇಕು ಬ್ರೋ? ನನ್ನ ಇಷ್ಟ, ನಾನು RCB bro.
ಇವಾಗ CSK ಬಗ್ಗೆ ಸಾರಿ ಅಂತ ಕೇಳಿ ನೀನು ಟೀ ಶರ್ಟ್ ಹಾಕಿ ಒಂದು ವಿಡಿಯೋ ಮಾಡಲೇಬೇಕು, ಮಾಡಲೇಬೇಕು.
ನೀನು ಮಾಡು ಬ್ರೋ, ನೀನು ಮಾಡು ಬ್ರೋ. CSK ಬಗ್ಗೆ ನಾ ಕೆಟ್ಟದಾಗ ಎಲ್ಲಿ ಮಾಡಿದ್ದೀನಿ? ಆಗಲ್ಲ ಬ್ರೋ, ಆಗಲ್ಲ, ಸಾಧ್ಯನೇ ಇಲ್ಲ ಬ್ರೋ.
ಏಂತಕ್ಕಾಗಲ್ಲ?
ನಾನು ಏನು ಬೈದಿದ್ದೀನಿ,
ಯಾಕಾಗಲ್ಲ?
ಏಯ್ ಮಾಡಬೇಕು.
ಏನು ಬೈದಿ, ನಾನು ಏನು ಬೈದಿದ್ದೀನಿ
RCB ಬಗ್ಗೆ ಏನು ಮಾತಾಡ್ತೀಯಾ?
ಬ್ರೋ? ನನ್ನ ಇಷ್ಟ ಬ್ರೋ, ಬ್ರೋ ನನ್ನ ಇಷ್ಟ RCB ಬ್ರೋ.
GT ಸಿಗಲ್ವಾ? ಮುಂಬೈ ಸಿಗಲ್ವಾ? ಚೆನ್ನೈ ಸಿಗಲ್ವಾ? Calcutta ಸಿಗಲ್ವಾ?
ಚೆನ್ನೈ ಬಗ್ಗೆ ನಾ ಕೆಟ್ಟದಾಗ ಎಲ್ಲಿ ಮಾತಾಡಿದ್ದೀನಿ ತೋರ್ಸು ಬ್ರೋ, ತೋರ್ಸು ಬ್ರೋ.
ಆ
ತೆಗಿ ನೀನು ಐಡಿ ತೆಗಿ, ತೆಗಿ ನೀನು ಐಡಿ ತೆಗಿ.
ಹಾಂ, ತೆಗೆದು ನೋಡಿ, ನೀವೇ ತಾನೇ ಹೇಳಿದ್ದು ಬ್ರೋ.
ತೆಗಿಯಪ್ಪ, ನಿಂದಕ್ ಸಿಗಲ್ವಾ?
ನಾ ತೆಗಿಯಲ್ಲ ಬ್ರೋ, ನಾ ತೆಗಿಯಲ್ಲ ಬ್ರೋ.
ತೆಗಿ.
ನೀವು ಯಾರು?
ಏಂತಕ್ ಸಿಗಲ್ಲ?
ನೀವು ಯಾರು ಬ್ರೋ?
ಏಯ್, ಅವ್ನ್ ಕುಣ್ಸ್ಕೊಳ.
ಕೈಯೆಲ್ಲ ಇಟ್ಕೋಬೇಡಿ ಬ್ರೋ.
ಹಿಂಗೆ ಹೇಳಿದ್ರೆ ಇವ್ನು ಕೇಳಲ್ಲ ಇವನು.
ಕೈ ಏನು ರೌಡಿಸಮ್ ಮಾಡ್ತಾ ಇದ್ದೀರಿ ಬ್ರೋ?
ಹಾಕ ಹೊಡ್ಯಾ. ಏಯ್ ಏಯ್ ಏಯ್, ಆಗ್ಲೇ ಎಲ್ಲ ಕುಣ್ಸ,
ಎಲ್ಲ ರೆಕಾರ್ಡ್ ಐತೈತೆ, ಸೀರಿಯಸ್ ಆಗಿ ಹೇಳ್ತೀನಿ. ಅಲ್ಲಿ ನೋಡಿ, ಎಲ್ಲ ರೆಕಾರ್ಡ್ ಐತೈತೆ, ರೆಕಾರ್ಡ್ ಐತೈತೆ, ಸೀರಿಯಸ್ ಆಗಿ ಹೇಳ್ತೀನಿ.
ಕೂತ್ಕೊಳ್ಳ.
ಏ ಆಗಲ್ಲ ಬ್ರೋ.
ಏಯ್, ಕೂತ್ಕೋಬೇಕು.
ಬ್ರೋ ದಯವಿಟ್ಟು ನೋಡಿ, ಕೈ ಇಡೋದೆಲ್ಲ ಇಟ್ಕೋಬೇಡ್ರಿ ನೀವು.
ಏಯ್, ಹಾಕ,
ಕೈ
ಕೂತ್ಕೊಳ್ಳ ಅಲ್ಲಿ,
ಏಯ್ ಏಯ್ ಏಯ್
ಬ್ರೋ, ಕೈ ಎಲ್ಲ ಇಟ್ಕೋಬೇಡ್ರಿ, ಕೈ ಎಲ್ಲ
ಕೂತ್ಕೋಬೇಕು.
ಏ ಕೊಡ ಮೈಕ್ ಬಿಡ, ಮೈಕ್ ಬಿಡ ಇಲ್ಲಿ.
ಇಡಬೇಡ್ರಿ, ಮೈಕ್ ಮುಟ್ಬೇಡ್ರಿ ದಯವಿಟ್ಟು. ಏಯ್ ನನ್ನ ಇಷ್ಟ ಬ್ರೋ, ಕೊಡಲ್ಲ ಬ್ರೋ, ಪ್ರಾಮಿಸ ಕೊಡ.
ಮೈಕ್ ಕೊಡ್ಬೇಕು. ಆ?
ಯಾಕೆ ಕೊಡಲ್ಲ?
ನೀವು ಯಾರು? ಫಸ್ಟ್ ಆಫ್ ಆಲ್ ಯಾರು?
ಏಯ್, ಯಾವ್ದು RCB?
ಏ ಹೋಗಿ ಕಂಪ್ಲೇಂಟ್. ಏಯ್ Bro, ಎತ್ತು ಬ್ರೋ, ಎತ್ತು ಎತ್ತು Bro.
ಯಾವ್ದು RCB? ಯಾವ್ದು RCB?
RCB ಕೈ ಎಟ್ಬೇಡ್ರಿ.
C C C.
ಏನು ಹೇಳಿ? Complaint ಕೊಡುವ ಗುರು, ಕಂಪ್ಲೇಂಟ್ ಕೊಡುವೋಗು,
ನಾನೇ ಕೊಡೋಣ? ಯಾಕೆ ಕೊಡೋಣ?
ಏಯ್, ನೀನ್ ಬೇಕಾಗಿರೋದು, ನೀನ್
ಕೊಡುವ ಗುರು. ಏಯ್
ಏಂತಿ ಕೊಡೋದ?
ಮಾತಾಡೋದು.
ಏಂತಿ ಕೊಡೋದ?
ಕರ್ನಾಟಕದಲ್ಲಿ ಇದ್ಕೊಂಡು ನೀವು ಚೆನ್ನಾಗಿ ಸಪೋರ್ಟ್ ಮಾಡ್ತೀರ, ನನ್ನ ಮೇಲೆ ಕೈ ಮಾಡಿದ್ರೆ ಗುರು.
ಇವ್ನ್ಗೆ ಹಿಂಗ್ ಹೇಳಿದ್ರೆ ಕೇಳಲ್ಲ ಇವ್ನ.
ಏಯ್ ಎತ್ತು, ಏನು
ಕರಿ ಕರಿ ಮಗ,
ಎತ್ತ ಎತ್ತ
ಮಾಡ್ಬಿಡ್ತೀರಾ? ಏನೋ ಹೊಡಿತೀರಾ
ಹುಡುಗರು ಕರಿಯ, ಹುಡುಗರು ಕರಿಯ,
ನಡಿಯ, ಎತ್ತಾಕ ನಡಿಯ ಅವ್ನ.
ಬ್ರೋ? ಎಲ್ಲ
ಹುಡುಗರು ಕರಿಯ.
ಬರ, ಏಯ್ ಬರ, ನಡಿಯ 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 ನಡಿಯ.
ರೆಕಾರ್ಡ್ ಐತೈತೆ, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ಅಲ್ಲಿ ನೋಡಿ, ಎಲ್ಲ ರೆಕಾರ್ಡ್ ಐತೈತೆ.
ಎಲ್ಲಿ ಎಲ್ಲ ಕಡೆ.
ಅಲ್ಲಿ ನೋಡಿ, ಅಲ್ಲಿ ರೆಕಾರ್ಡ್ ಐತೆ, ರೆಕಾರ್ಡ್ ಐತೈತೆ ಗುರು, ಸೀರಿಯಸ್ ಆಗಿ ಹೇಳ್ತೀನಿ. ಇವ.